ನಾಡಿನೆಲ್ಲೆಡೆ Gowri Ganesh ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಹಬ್ಬದ ಹಿನ್ನೆಲೆ ಮಾರುಕಟ್ಟೆಗಳು ಫುಲ್ ರಶ್ ಆಗಿರುವಂತದ್ದು. ಜನರಿಂದ ಪೂಜಾ ಸಾಮಗ್ರಿ, ಹೂ, ಹಣ್ಣು ಖರೀದಿಗೆ ಮುಗಿಬಿದ್ದಿದ್ದಾರೆ. ಇಂದು Gowri Habba, ನಾಳೆ ಗಣೇಶ ಚತುರ್ಥಿ ಇರೋದ್ರಿಂದಾಗಿ ಗಣೇಶ ಪ್ರತಿಷ್ಠಾಪನೆಗೆ ರಾಜ್ಯದೆಲ್ಲೆಡೆ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇರುವಂತದ್ದು. ಮಲ್ಲೇಶ್ವರ, Gandhi Bazaar, ಯಶವಂತಪುರ, ಚಿಕ್ಕಪೇಟೆ, KR Market ನಲ್ಲಿ ಜನವೋ ಜನ, ಜನಸಾಗರ ಮುಗಿಬಿದ್ದಿದ್ದಾರೆ ಜನ ಖರೀದಿಗಾಗಿ ಹಣ್ಣು ಹೂವುಗಳಲ್ಲಿ. ಸೊ Gowri Ganesh ಹಬ್ಬ ಬಂತು ಅಂತಂದ್ರೆ ಬೆಂಗಳೂರಿನ ಮಾರ್ಕೆಟ್ ಜಗಮಗಿಸ್ತಾ ಇರುತ್ತೆ ಹೂಗಳಿಂದ, ಹಣ್ಣುಗಳಿಂದ. ಎಷ್ಟೇ ರೇಟ್ ದುಬಾರಿ ಆಗಿದ್ರು ಕೂಡ ಜನ ಬಂದು ಮುಂಜಾನೆಯೇ ಐದು ಗಂಟೆಯಿಂದನೇ ಬಂದ್ಬಿಟ್ಟು ಫ್ರೆಶ್ ಆಗಿರುವಂತಹ ಹೂವು ಹಣ್ಣುಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಮುಂದಾಗ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಆ ಹಬ್ಬದ ವಾತಾವರಣನೇ ನೋಡೋಕೆ ಅದ್ಭುತ ಅನ್ನಿಸ್ತಾ ಇರುತ್ತೆ. ಸೊ ದುಬಾರಿ ಕೂಡ ಆಗಿರುವಂಥದ್ದು ಹೂವಿನ ಬೆಲೆ, ಹಣ್ಣುಗಳ ಬೆಲೆ. ಆದ್ರೂ ಕೂಡ ಜನರು ಮುಗಿಬಿದ್ದು ಖರೀದಿಸ್ತಾ ಇದ್ದಾರೆ. ಕೆ ಆರ್ ಮಾರ್ಕೆಟ್ನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ.
ಮೊದಲಿಗೆ ಗೌರಿ ಹಾಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವ್ಯಾಪಾರ ಚೆನ್ನಾಗಿ ನಡೀತಿದೆ. ಜನ ಕೂಡ ಚ ಬಂದು ಹೂವು ಮತ್ತೆ ಹಣ್ಣು, ತರಕಾರಿ ಪ್ರತಿಯೊಂದು ಖರೀದಿಗೆ ಮಾರ್ಕೆಟ್ ಬರ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಲ್ಲಿಗೆ ಹೂವು ಸಾವಿರದ ಇನ್ನೂರು, ಸಾವಿರದ ನಾನ್ನೂರು ಇದೆ. ಹಾಗೆ ಸುಗಂಧರಾಜ ನಾನ್ನೂರು, ಸೇವಂತಿಗೆ ನಾನ್ನೂರು ರೂಪಾಯಿಂದ ಇನ್ನೂರು ರೂಪಾಯಿವರೆಗೂ ಇದೆ. ಹೂವು ಹೇಗಿದೆ ಆ ರೀತಿ. ಮತ್ತು ರೋಸಸ್ ಎಲ್ಲ ಇನ್ನೂರು ಇಂದ ಮುನ್ನೂರವರೆಗೂ ಇದೆ. ಪ್ರತಿಯೊಂದು ಕನಕಾಂಬರ ಕೂಡ ಒಂದು ಸಾವಿರದ ನಾನ್ನೂರು, ಸಾವಿರದ ಇನ್ನೂರು, ಸಾವಿರದ ಆರುನೂರು ಆ ರೀತಿ ಇದೆ. ಮತ್ತು ಈ ಬಾರಿ ಏನಂದರೆ ಪ್ರತಿ ವರ್ಷ ಈ ಗಣೇಶ ಚತುರ್ಥಿ ಸಮಯದಲ್ಲಿ ಮಳೆ ಬಿದ್ದು ಸ್ವಲ್ಪ ಜನಕ್ಕೆ ಕೂಡ ಅವ್ಯವಸ ಬರೋದಕ್ಕೆ ತೊಂದರೆ ಆಗ್ತಿತ್ತು, ಮತ್ತು ಹೂವು ಕೂಡ ಮತ್ತೆ ತ್ಯಾವಾಗಿ ಬರ್ತಿತ್ತು. ಆದರೆ ಈ ವರ್ಷ ಮಳೆ ಬಿಡುವು ಕೊಟ್ಟಿರೋದ್ರಿಂದ ಹೂವು ಕೂಡ ಚೆನ್ನಾಗಿದೆ. ಆಮೇಲೆ.
ಇವತ್ತಿನ ಮಾರ್ಕೆಟಲ್ಲಿ ಹೂವು ನೋಡಿದ್ರೆ ತುಂಬ ರೇಟು. ಬಿಡು ದಿನದಲ್ಲಿ ಎಲ್ಲ ಕಡಿಮೆ ಇರುತ್ತೆ. ಇವತ್ತು ಏನು ತಗೊಂಡ್ರು ಫುಲ್ಲು ರೇಟ್ ಇದೆ. ಹಾಗಾಗಿ ಮಾರ್ಕೆಟ್ ಅಂದರೆ ಏನು ಮಾಡೋಕ್ಕಾಗಲ್ಲ ಅಷ್ಟು.
ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ?
ಹಬ್ಬ ಚೆನ್ನಾಗೇ ಮಾಡಬೇಕು ಅಂತ ಬಂದಿದ್ದೀವಿ. ಗಣೇಶ ಹಬ್ಬ ಚೆನ್ನಾಗಿ ಮಾಡಬೇಕು, ಹಾಗಾಗಿ ಬಂದಿದ್ದೀವಿ. ಮಾರ್ಕೆಟಲ್ಲಿ ನೋಡಿದ್ರೆ ಎಷ್ಟೊಂದು ರಶ್ ಇದೆ, ಏನು ತಗೊಳೋದಕ್ಕೂ ಆಗ್ತಾ ಇಲ್ಲ. ಅದಕ್ಕೆ ಹೂವು ನೋ ಹೂವು ಆದರೆ ರೇಟ್ ಆಗ್ಬಿಟ್ಟಿದೆ ಜಾಸ್ತಿ ಎಲ್ಲ.
ರೇಟ್
ಹಾಗಾಗಿ ಮಾರ್ಕೆಟಲ್ಲಿ ತುಂಬ ರಶ್, ಜನ ನೋಡಿದ್ರೆ ಇಷ್ಟಿದೆ, ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ, ಹೋಗೋಕೆ ಆಗ್ತಾ ಇಲ್ಲ. ಹೂವಿನ ಮಾರ್ಕೆಟಲ್ಲಿ ಅಷ್ಟೊಂದು ರಶ್ ಇದೆ.
ಓಕೆ, ಈಗ ರೇಟ್ ಜಾಸ್ತಿ ಅಂತ ಏನಾದ್ರು ತಗೊಳಕ್ ಬಿಡ್ತೀರಾ ಹೇಗೆ?
ಓಕೆ, ತಗೊಳೋದೇನಿಲ್ಲ, ತಗೊಳ್ಳೇಬೇಕು, ಹಬ್ಬ ಮಾಡಲೇಬೇಕು. ಹಾಗಾಗಿ ರೇಟ್ ಆದ್ರೂ ಹಬ್ಬ ಮಾಡೋಣ, ಒಂದಿನ ಹಬ್ಬಕ್ಕೋಸ್ಕರ ಏನಕ್ಕೆ ಅಂತ ಮನೇಲಿರೋದು. ಮಾರ್ಕೆಟಿಗೆ ಬಂದಿದ್ದೀವಿ, ಮಾರ್ಕೆಟಲ್ಲೆಲ್ಲ ಚೆನ್ನಾಗೆ ಇದೆ ಎಲ್ಲ. ನಮಗೆ ಮಾರ್ಕೆಟಲ್ಲಿ ಅನುಕೂಲ ಚೆನ್ನಾಗಿದೆ. ಬಟ್ ಏನು ಅಂದರೆ ಒಂದು ದಿನದಕ್ಕೆ ರೇಟ್ ಇದೆ ಅಷ್ಟೇ, ಇನ್ನಂದರೆ ಹಾಗೆ ಅಂತ ಏನಿಲ್ಲ. ಓಕೆ.